ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿ ಅಂದ್ರೆ ಮತದಾನ. ಇವತ್ತು ಲೋಕಸಭಾ ಚುನಾವಣೆಗೆ ಇವತ್ತು ಮತದಾನ ನಡೀತಾ ಇದೆ. ಬೆಳ್ಳಂಬೆಳಗ್ಗೆನೆ ಎಲ್ಲಾ ಮತಗಟ್ಟೆಗಳಲ್ಲೂ ಜನರು ಮತದಾನ ಮಾಡೋಕೆ ಬರ್ತಾ ಇದ್ದಾರೆ. ಸೊ ಅದರಿಂದ ಇವತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಮತದಾನ ಮಾಡೋಕ್ಕೂ ಮೊದಲು ಈ ಒಂದು ವಿಡಿಯೋನ ನೋಡುವವರಾಗಿದ್ರೆ ದಯವಿಟ್ಟು ಈ ಒಂದು ವಿಡಿಯೋವನ್ನ ಕನಿಷ್ಠ ಪಕ್ಷ ಒಂದು 5 ಗ್ರೂಪ್ಗಳಿಗೆ ಶೇರ್ ಮಾಡಿ ನಂತರ ನಿಮ್ಮ ಮತವನ್ನು ಚಲಾಯಿಸಿ. ಯಾಕಂತಂದ್ರೆ ಸೌಜನ್ಯ ಪರ ಹೋರಾಟಗಾರರು ಮತದಾನಕ್ಕೂ ಮೊದಲು ಏನ್ ಮಾಡ್ಬೇಕು, ನಾವು ಮತದಾನ ಮತಗಟ್ಟೆಗಳನ್ನ ಪ್ರವೇಶಿಸಿದಾಗ ನಮ್ಮ ಸ್ನೇಹಿತ ಮಿತ್ರರು, ನಮ್ಮ ಊರವರು, ನಮ್ಮ ಹಿತೈಷಿಗಳು ಇವರನ್ನ ಸೌಜನ್ಯ ಪರ ಹೋರಾಟಕ್ಕೆ ಬೆಂಬಲವಾಗಿ ನೋಟಾಕ್ಕೆ ಮತ ಚಲಾಯಿಸುವಂತೆ ಪ್ರೇರೇಪಿಸಿ. ಯಾಕಂತಂದ್ರೆ ಒಂದು ಹೆಣ್ಣು ಮಗುವಿಗೆ ನಿರಂತರವಾಗಿ 12 ವರ್ಷಗಳ ಕಾಲ ನ್ಯಾಯ ನಿರಾಕರಿಸಲ್ಪಟ್ಟ ನಮ್ಮ ಈ ರಾಜ್ಯದಲ್ಲಿ ಈ ನೋಟ ಮತದಾನದ ಬಿಸಿ ಹೇಗೆ ಎಂಬುದನ್ನು ನಾವು ಜನರಿಗೆ ಮನದಟ್ಟು ಮಾಡಿಕೊಳ್ಬೇಕು. ಈ ಒಂದು ವಿಚಾರವಾಗಿ ನಿನ್ನೆ ದಿನ ಜಯಂತ್ ಶೆಟ್ಟಿಯವರು, ಮಹೇಶ್ ಶೆಟ್ಟಿ ತಿಮರೋಡಿಯವರು, ತಮ್ಮಣ್ಣ ಶೆಟ್ಟಿಯವರು, ಆಮೇಲೆ ಗಿರೀಶ್ ಮಠಣ್ಣವರು ಹಲವಾರು ವಿಡಿಯೋಗಳನ್ನ, ವಿಡಿಯೋ ಕಾನ್ಫರೆನ್ಸ್ಗಳನ್ನ ಎಲ್ಲಾ ರೀತಿಯಲ್ಲೂ ಮಾಡಿ ಜನರಿಗೆ ತಲುಪುವಂತಹ ಒಂದು ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಸೊ ಅದರಿಂದಾಗಿ ಇವತ್ತು ಈ ಒಂದು ವಿಡಿಯೋವನ್ನ ನೋಡುವವರು ತಕ್ಷಣ ಈ ಒಂದು ವಿಡಿಯೋವನ್ನ ಒಂದು 10 ಜನರಿಗೆ ಕಳಿಸ್ಕೊಡಿ ಅಥವಾ 5 ಗ್ರೂಪ್ಗಳಿಗೆ ಶೇರ್ ಮಾಡಿ. ಯಾಕಂತಂದ್ರೆ ಸೌಜನ್ಯ ಪರ ಹೋರಾಟಗಾರರು ಇದುವರೆಗೂ ಕಾಯ್ತಾ ಇದ್ದಂತಹ ಒಂದು ಸಮಯ ಬಂದಿದೆ. ಜನರಿಗೆ ಅಥವಾ ನಾಯಕರಿಗೆ ಯಾರೆಲ್ಲ ಸೌಜನ್ಯ ಪರ ಹೋರಾಟವನ್ನ ಅಥವಾ ಸೌಜನ್ಯಗಳಿಗೆ ನ್ಯಾಯ ನಿರಾಕರಿಸಲ್ಪಡುವಲ್ಲಿ ಬಲುಮುಖ್ಯ ಪಾತ್ರವನ್ನ ವಹಿಸಿದ್ದಾರೆ, ಎಲ್ರಿಗೂ ತಿರುಗೇಟು ನೀಡುವಂತಹ ಒಂದು ಸಂದರ್ಭ ಇವತ್ತು. ನಾವು ಒಳ್ಳೆ ರೀತಿಯಲ್ಲಿ ಇವತ್ತಿನವರೆಗೂ ಮಾಡಿದಂತೆ ಇವತ್ತು ಒಳ್ಳೆ ರೀತಿಯಲ್ಲಿ ನಾವು ಕಾರ್ಯಾಚರಣೆ ಮಾಡಿದ್ರೆ ಎಕ್ಸಿಟ್ ಪೋಲ್ ನಲ್ಲೇ ನಮ್ಮ ಆ ಒಂದು ಭರವಸೆ ಈಡೇರುವಂತಹ ಸಾಧ್ಯತೆ ಇದೆ. ಎಕ್ಸಿಟ್ ಪೋಲ್ ಅಂದ್ರೆ ಮತದಾರರೆಲ್ಲರೂ ಮತದಾನ ಮಾಡಿ ನಿರ್ಗಮಿಸಿದಂತಹ ಸಂದರ್ಭದಲ್ಲಿ ಅವರ ಒಂದು ಜನಾಭಿಪ್ರಾಯದ ಮೂಲಕ ಎಷ್ಟು ಯಾರಿಗೆ ಎಷ್ಟು ಮತ ಬರ್ಬೋದು ಅನ್ನುವಂತಹ ಒಂದು ವಿಚಾರ ಗೊತ್ತಾಗುತ್ತೆ. ಸೊ ಆ ಒಂದು ವಿಡಿಯೋ ಸಂಪೂರ್ಣ ಮಾಹಿತಿಯನ್ನ ನಾನು ಇವತ್ತು ಅಥವಾ ನಾಳೆ ಬೆಳಿಗ್ಗೆ ಹಾಕ್ತೀನಿ. ಜನರ ಅಭಿಪ್ರಾಯ ಅಂದ್ರೆ ಜನಾಭಿಪ್ರಾಯ ಯಾವ ರೀತಿ ಇರುತ್ತೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತ್ಯೇಕವಾಗಿ ಇರುವಂತಹ ತಾಲೂಕುವಾರು ಜನರ ಏನು ಮತಗಟ್ಟೆಗಳಲ್ಲಿ ಯಾರ ಪರವಾಗಿ ತಮ್ಮ ಒಲುಮೆ ಅಥವಾ ಒಲವು ಹೆಚ್ಚಾಗಿರುತ್ತೆ ಅನ್ನೋದನ್ನ ಜನರೇ ಹೇಳ್ತಾರೆ. ಸೊ ಅದರಿಂದಾಗಿ ಎಕ್ಸಿಟ್ ಪೋಲ್ ನಲ್ಲಿ ಗೊತ್ತಾಗುತ್ತೆ ಕನಿಷ್ಠ ಅಥವಾ ಗರಿಷ್ಠ ಎಷ್ಟು ಮತಗಳು ನೋಟಾ ಪರ ಅಥವಾ ಕಾಂಗ್ರೆಸ್ ಬಿಜೆಪಿ ಪರ ಚಲಾವಣೆ ಆಗಿರುತ್ತೆ ಅನ್ನೋದು. ಸೊ ಅದರಿಂದಾಗಿ ಸ್ನೇಹಿತರೆ, ನೀವು ಈ ವಿಡಿಯೋ ವೀಕ್ಷಣೆ ಮಾಡುವವರಾಗಿದ್ರೆ ದಯವಿಟ್ಟು ಈ ಕಮೆಂಟ್ ಬಾಕ್ಸ್ ನಲ್ಲಿ ನೋಟಾ ಬೆಂಬಲಿಸುವವರು ಅನ್ನುವಂತಹ ಒಂದು ಕಮೆಂಟ್ ಇದೆ, Janatha Agent ಪಿನ್ ಮಾಡಿರ್ತೀನಿ. ಸೊ ಆ ಒಂದು ಕಮೆಂಟ್ಗೆ ನೀವು ಲೈಕ್ ಅಥವಾ ರಿಪ್ಲೈ ಅನ್ನ ಮಾಡಬೇಕು. ನೀವು ನೋಟಾ ಪರ ಮತ ಚಲಾವಣೆ ಮಾಡಿದ್ರೆ ಅಲ್ಲಿ ನಿಮ್ಮ ಕಮೆಂಟ್ ಅನ್ನ ನಮೂದಿಸಿ, ಅಥವಾ ಇನ್ನಿತರ ಯಾವ್ದಾದ್ರು ಪಕ್ಷಗಳಿಗೆ ಕಮೆಂಟ್ ಮಾಡಿದ್ರೆ ಅಲ್ಲಿ 3 ಕಮೆಂಟ್ ಬಾಕ್ಸ್ ಗಳನ್ನ ರೆಡಿ ಮಾಡಿರ್ತೀನಿ. ಸೊ ಯಾರಿಗೆ ನಿಮ್ಮ ಮತ ಚಲಾವಣೆ ಮಾಡಿದ್ದೀರಾ ಅವರನ್ನ ನೀವು ಅಲ್ಲಿ ಬೆಂಬಲಿಸಿ ಅಥವಾ ಲೈಕ್ ಅಥವಾ ಆ ಒಂದು ಕಮೆಂಟ್ಗೆ ರಿಪ್ಲೈ ಮಾಡಿ. ಹಿಂದೆ ಇವತ್ತೇ ಸಂಜೆ ಯಾರೆಲ್ಲ ಯಾರಿಗೆ ಎಷ್ಟು ಮತ ಮಾಡಿದೀರ, ಚಲಾವಣೆ ಮಾಡಿದೀರಾ ಅಂತ ನಾವು ಇಲ್ಲಿ ನಿಮ್ಗೆ ತೋರಿಸ್ಕೊಡ್ತೀವಿ. ಯಾಕಂತಂದ್ರೆ ಒಂದು ತಿಂಗಳ ಸುದೀರ್ಘ ಕಾಲ ಇದೆ ಈ ಒಂದು ಚುನಾವಣೆಯ ರಿಸಲ್ಟ್ ಬರೋಕೆ. ಸೊ ಅದರಿಂದಾಗಿ ಎಕ್ಸಿಟ್ ಪೋಲ್ ನಾವು Janatha Agent ನಲ್ಲೇ ಮಾಡ್ತಾ ಇದ್ದೇವೆ. ನೀವು ಸಹಕರಿಸಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಸೊ ಅದರಿಂದಾಗಿ ನಮ್ಮ ಈ ಕಮೆಂಟ್ ಬಾಕ್ಸ್ ನಲ್ಲಿರುವಂತಹ 3 ಕಮೆಂಟ್ಗಳಿರುತ್ತೆ. ನೋಟಾ ಪರ ಬೆಂಬಲಿಸುವವರಿಗೋಸ್ಕರ, ಕಾಂಗ್ರೆಸ್ ಪರ ಬೆಂಬಲಿಸುವವರಿಗೋಸ್ಕರ, ಬಿಜೆಪಿ ಪರ ಬೆಂಬಲಿಸುವವರಿಗೋಸ್ಕರ 3 ಕಮೆಂಟ್ ಗಳನ್ನ ಮಾಡಲಾಗುತ್ತೆ. ಸೊ ಆ ಕಮೆಂಟ್ ಗಳನ್ನ ಪಿನ್ ಮಾಡಿ ಇಡಲಾಗುತ್ತೆ. ಆ ಒಂದು ಪಿನ್ ಮಾಡಿ ಇಟ್ಟ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ಯಾರಿಗೆ ಮತ ಚಲಾವಣೆ ಮಾಡಿದ್ದೀರಾ ಅನ್ನೋದನ್ನ ಗುರುತು ಅಥವಾ ಕಮೆಂಟ್ ಮಾಡಿ ಆ ಒಂದು ಕಮೆಂಟ್ಗೆ ರಿಪ್ಲೈ ಮುಖಾಂತರ ತಿಳಿಸಬಹುದು, ಅಥವಾ ಆ ಒಂದು ಕಮೆಂಟ್ಗೆ ಲೈಕ್ ಕೊಡುವ ಮುಖಾಂತರ ಯಾರನ್ನು ಬೆಂಬಲಿಸಿದೀರಾ ಅನ್ನೋದನ್ನ ತಿಳಿಸಬಹುದು. ಸೊ ಆ ಒಂದು ಮೂಲಕ ನಾವು ಮತದಾರರು ಯಾರ ಕಡೆ ಹೆಚ್ಚು ಒಲವು ತೋರಿಸಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ಸ್ಪಷ್ಟವಾಗಿ ಆ ಒಂದು ಚಿತ್ರಣವನ್ನ ನೀಡಬಹುದು. ಸೊ ಸ್ನೇಹಿತರೆ, ಎಲ್ರು ಗೆಟ್ ಸ್ಟಾರ್ಟ್. ಯಾಕಂತಂದ್ರೆ ಈ ಒಂದು ಮತದಾನ ಸೌಜನ್ಯ ಪರ ಹೋರಾಟಗಾರರನ್ನ ಸಂಬಂಧಿಸಿದಂತೆ ಬಲು ಮುಖ್ಯ ಮತದಾನ. ಯಾಕಂತಂದ್ರೆ ಇದುವರೆಗೂ ಹೋರಾಟಗಳು ನಡೀತಾ ಇತ್ತು, ಆದ್ರೆ ಇವತ್ತು ಹೋರಾಟ ನಮ್ಮದು, ಹೋರಾಟಕ್ಕೆ ಪ್ರತಿಫಲವು ನಮ್ಗೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ಗಿಂತಲೂ ಬಿಜೆಪಿಗಿಂತಲೂ ನೋಟಾಗೆ ಹೆಚ್ಚಿನ ಮತ ಬರ್ಬೋದು ಎನ್ನುವಂತಹ ಒಂದು ಊಹಾಪೋಹಗಳಿವೆ. ಕನಿಷ್ಠ ಪಕ್ಷ ಅಂದ್ರೆ 1.5 ಲಕ್ಷದಿಂದ 2 ಲಕ್ಷದಷ್ಟು ನೋಟಾ ಮತಗಳು ಚಲಾವಣೆಯಾಗಲಿದೆ ಎನ್ನುವಂತಹ ಒಂದು ಸಮೀಕ್ಷೆ ಕೂಡ ಇದೆ. ಆ ಒಂದು ಸಮೀಕ್ಷೆಯನ್ನ ನೋಡಿಯೇ ಕಾಂಗ್ರೆಸ್ ಮತ್ತು ಬಿಜೆಪಿ ಬಹಳಷ್ಟು ಭಯಭೀತರಾಗಿದ್ದು. ಬಿಜೆಪಿ ಅಂತೂ ನಿನ್ನೆಯ ದಿನ ಬ್ರಿಜೇಶ್ ಚೌಟ, ಇದುವರೆಗೂ ಮುಸಲ್ಮಾನರನ್ನ ವಿರೋಧಿಸ್ತಾ ಇದ್ದಂತಹ ಬ್ರಿಜೇಶ್ ಚೌಟ ನಿನ್ನೆಯ ದಿನ ಮುಸಲ್ಮಾನರನ್ನ ಏನು ಓಲೈಕೆ ಮಾಡೋಕ್ಕೋಸ್ಕರ, ಕ್ರೈಸ್ತರನ್ನ ಓಲೈಕೆ ಮಾಡೋಕ್ಕೋಸ್ಕರ ಮುಸಲ್ಮಾನರ ಮಸೀದಿಯನ್ನ ಮತ್ತು ಕ್ರೈಸ್ತರ ಏನು ಚರ್ಚ್ ಅನ್ನ ಭೇಟಿ ಮಾಡಿದ್ದಾರೆ ಅನ್ನುವಂತಹ ಒಂದು ಸುಳಿವು ಸಿಕ್ಕಿದೆ. ಆ ಒಂದು ಪೋಸ್ಟರ್ ನಿನ್ನೆ ವೈರಲ್ ಆಗ್ತಾ ಇತ್ತು. ಆ ಒಂದು ಪೋಸ್ಟರ್ ನ ಇಲ್ಲಿ ಇಡ್ತೀನಿ ನೋಡಿ. ಯಾಕಂತಂದ್ರೆ ಚುನಾವಣೆಗೂ ಮುನ್ನ ಈ ಒಂದು ನೋಟಾ ಪರ ಏನು ಅಭಿಯಾನ ನಡೀತಾ ಇತ್ತು, ಅದರಿಂದ ಬೇಸತ್ತು ಹೋಗಿದ್ದೆ ಈ ಬ್ರಿಜೇಶ್ ಚೌಟ. ಬಿಜೆಪಿ ಪಾಳ್ಯದಲ್ಲಂತೂ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಈ ಒಂದು ವಿಚಾರವಾಗಿ ಭಯ ಕಾಡ್ತಾ ಇತ್ತು. ಸೊ ಆದ್ರಿಂದಾಗಿ ಎಲ್ಲರನ್ನ ಒಂದೇ ರೀತಿಯಲ್ಲಿ ನೋಡುವಂತಹ ಒಂದು ಆ ಒಂದು ವಿನ್ಯಾಸವನ್ನ ರೂಪೀಕರಿಸಿದಂತಹ ಒಂದು ಸಂದರ್ಭ ಇಲ್ಲಿ ಕ್ರಿಯೇಟ್ ಆಗಿದ್ಯಾ ಅಂತ ಏನೋ ಕಾಣ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ಬಿಜೆಪಿ ಪಕ್ಷದ ಭಾವನೆ ಏನಂದ್ರೆ ಬಿಜೆಪಿಯಲ್ಲಿರುವಂತಹ ಮತದಾರರೆಲ್ಲರೂ ನೋಟಾಗೆ ಇಲ್ಲಿ ಓಟ್ ಹಾಕ್ತಾ ಇದ್ದಾರೆ. ಅದು ಖಂಡಿತ ತಪ್ಪು. ಬಿಜೆಪಿ, ಕಾಂಗ್ರೆಸ್ ಅಥವಾ ಇನ್ನಿತರ ಯಾವುದೇ ಪಕ್ಷಗಳಿರ್ಬೋದು, ಇಲ್ಲಿ ಜಾತಿ ಮತ ಭೇದ ಭಾವ ಇಲ್ಲದೆ ಹಲವಾರು ಕಮೆಂಟ್ ಬಾಕ್ಸ್, Janatha Agent ನ ಕಮೆಂಟ್ ಬಾಕ್ಸ್ ಗಳನ್ನೇ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಇಲ್ಲಿ ಹಿಂದೂಗಳ ಕಮೆಂಟ್ ಬರುತ್ತೆ, ಮುಸಲ್ಮಾನರ ಕಮೆಂಟ್ ಬರುತ್ತೆ, ಕ್ರೈಸ್ತರ ಕಮೆಂಟ್ ಬರುತ್ತೆ, ಹಲವಾರು ಕಮೆಂಟ್ಗಳು. ನಮ್ಮ ಮತ ಈ ಬಾರಿ ನೋಟಾಕ್ಕೆ. ಯಾಕಂದ್ರೆ ಇದು ಬರೀ ಸೌಜನ್ಯ ಎನ್ನುವಂತಹ ಒಂದು ಹೆಣ್ಣಿಗೋಸ್ಕರ ಮಾತ್ರ ಅಲ್ಲ, ನಮ್ಮ ರಾಜ್ಯದಾದ್ಯಂತ ನಡೀತಾ ಇರುವಂತಹ ಹೆಣ್ಣಿನ ಮೇಲೆ ನಡೀತಾ ಇರುವಂತಹ ಕ್ರೂರವಾದ ಅತ್ಯಾಚಾರ, ಏನು ಪ್ರಕರಣಗಳೇನಿವೆ, ಇವೆಲ್ಲರಿಂದ ಮುಕ್ತ ಮಾಡ್ಲಿಕ್ಕೋಸ್ಕರ ಜನರು ತಗೊಂಡಂತಹ ಒಂದು ತೀರ್ಮಾನ. ಅದಕ್ಕೆ ನಾಯಕತ್ವ ವಹಿಸಿದವರು ಮಹೇಶ್ ಶೆಟ್ಟಿ ತಿಮರೋಡಿಯವರು, ತಮ್ಮಣ್ಣ ಶೆಟ್ಟಿಯವರು, ಜಯಂತ್ ಶೆಟ್ಟಿಯವರು, ಏನು ಗಿರೀಶ್ ಮಟ್ಟಣ್ಣವರು, ಪ್ರಸನ್ನ ರಾವ್ ಅವರು. ಸೊ ಇವರ ನೇತೃತ್ವದಲ್ಲಿ, ಇವರ ಮುಂದಾಳತ್ವದಲ್ಲಿ ಇವರ ಏನು ಸೌಜನ್ಯ ಪರ ಹೋರಾಟ ಏನ್ ನಡೀತಾ ಇತ್ತು, ಒಂದೇ ಒಂದು ಬಾರಿ ನೋಟಾಗೆ ಓಟು ಹಾಕಿ ಅನ್ನುವಂತಹ ಒಂದು ಪ್ರಚಾರವನ್ನ, ಅಭಿಯಾನವನ್ನ ಕೈಗೊಂಡು ಸಾಕಷ್ಟು ಪ್ರಚಾರವನ್ನು ನಡೆಸಿದ್ರು. ಈ ಒಂದು 4 ದಿವಸಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ಕೈಗೊಂಡಿದ್ದರು, ರ್ಯಾಲಿಯನ್ನ, ಜಾಥಾವನ್ನ ಕೈಗೊಂಡಿದ್ರು, ಬೈಕ್ ರ್ಯಾಲಿ ಮುಖಾಂತರ ಇರ್ಬೋದು, ರಾಜ್ಯದಾದ್ಯಂತ, ಜಿಲ್ಲೆಯಾದ್ಯಂತ, ಪುತ್ತೂರು ತಾಲೂಕು ಇರ್ಬೋದು, ಬಂಟ್ವಾಳ ಇರ್ಬೋದು, ಬೆಳ್ತಂಗಡಿ, ಸುಳ್ಯ, ಈ ಪ್ರಮುಖ ಏನು ತಾಲೂಕುಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಅಭಿಯಾನವನ್ನು ನಡೆಸ್ತಾ ಇದ್ರು. ಮಾತ್ರವಲ್ಲ, ಮನೆ ಮನೆಗೆ ಹೋಗಿ ಈ ಒಂದು ನೋಟಾ ಅಭಿಯಾನದ ಪರವಾಗಿ ತಿಳುವಳಿಕೆಯನ್ನ ಕೂಡ ನೀಡ್ತಾ ಇದ್ರು. ನಂತರ ಏನು ಶಾಲಾವಾರು ಕಾಲೇಜುಗಳಲ್ಲಿ ಏನು ಹೆಣ್ಣು ಮಕ್ಕಳನ್ನ ಈ ಒಂದು ನೋಟಾ ಪರವಾಗಿ, ಅಂದ್ರೆ ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಅನ್ಯಾಯವಾಗುವಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಈ ಒಂದು ಅರಿವು ಮೂಡಿಸಲಿಕ್ಕೋಸ್ಕರ ಅಂತಹ ಒಂದು ಅಭಿಯಾನವು ಕೂಡ ನಡೀತು. ಅದರ ವಿರುದ್ಧವಾಗಿ ಹಲವಾರು ವಿಚಾರಗಳು, ಅಂದ್ರೆ ಇದು ಕಾಂಗ್ರೆಸ್ ನವರು ಈ ಬಿಜೆಪಿ ಹಿಂದೂ ಹೆಣ್ಮಕ್ಕಳ ಬಳಿಯೇ ಹೋಗಿ ಒಂದು ನೋಟಾ ಪರ ಅಭಿಯಾನ ಮಾಡ್ತಾ ಇದ್ದಾರೆ ಅನ್ನುವಂಥ ಗಂಭೀರವಾದಂತಹ ಆರೋಪವೂ ಕೂಡ ಇತ್ತು. ಆದ್ರೆ ಅದು ತಪ್ಪು. ಎಲ್ಲಾ ಕಡೆ ಹೋಗ್ಬಿಟ್ಟು ಶಾಲಾ ಕಾಲೇಜುಗಳಲ್ಲಿ ನೋಟಾ ಪರ ಅಭಿಯಾನವನ್ನ ಮಾಡ್ತಾ ಇದ್ರು. ಅದು ಈ ಒಂದು ಸೌಜನ್ಯ ಪರ ಹೋರಾಟಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪುಷ್ಟಿ ನೀಡುವ ಸಾಧ್ಯತೆ ಇದೆ ಎನ್ನುವುದು ಗೊತ್ತಾಗ್ತಾ ಇತ್ತು. ಇನ್ನು ಒಂದು ವೇಳೆ ನೋಟಾ ಪರ 1.5 ಲಕ್ಷದಿಂದ 2 ಲಕ್ಷ ಮತದಾನ ಆಗಿದ್ದಲ್ಲಿ, ಒಂದು ವೇಳೆ ಬಿಜೆಪಿಗೆ ಇಲ್ಲಿ ಸೋಲು ಆಗಿದ್ರೆ ಏನಾಗ್ಬೋದು? ಏನಾಗ್ಬೋದು ಅಂದ್ರೆ ಮುಂದಿನ ದಿನಗಳಲ್ಲಿ ಸೌಜನ್ಯ ಪರ ಹೋರಾಟಗಳು ಈ ಒಂದು ಬಲದಿಂದ ಹೆಚ್ಚಾಗ್ತಾ ಹೋಗ್ಬೋದು. ಮಾತ್ರವಲ್ಲ, ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಗ್ತಾ ಹೋಗ್ಬೋದು. ಸೌಜನ್ಯಳಿಗೆ ನ್ಯಾಯ ಸಿಗ್ಲೇಬೇಕು ಅನ್ನುವಂತಹ ಒಂದು ಒತ್ತಡ ಹೆಚ್ಚಾಗ್ತಾನೆ ಹೋಗ್ಬೋದು. ಮಾತ್ರವಲ್ಲ, ಮುಂದೆ ಬಿಜೆಪಿ ಸೋಲುವುದಾದಲ್ಲಿ, ಬಿಜೆಪಿಗೂ ಇದರ ಬಿಸಿ ತಟ್ಟುವುದಾದಲ್ಲಿ ಬಿಜೆಪಿ ಏನು ಸೌಜನ್ಯ ಪರ ಹೋರಾಟದಲ್ಲೂ ಧುಮುಕ್ಬಹುದು. ಇದು ಮುಂದೆ ನಡೆಯುವಂತಹ ಒಂದು ಊಹಾಪೋಹಗಳು. ನಮ್ಮ ಮನಸ್ಸು ನೀವು ಅನ್ಕೋಬಹುದು ಏನೆಲ್ಲ ನಡಿಬಹುದು ಅನ್ನೋದನ್ನ. ಸೊ ಅದರಿಂದಾಗಿ ಮತದಾರ ಬಾಂಧವರೇ, ದಯವಿಟ್ಟು ನೀವು ಮತದಾನ ಮಾಡುವಂತಹ ಸಂದರ್ಭಗಳಲ್ಲಿ ನಿಮ್ಮ ಸ್ನೇಹಿತರಿರ್ಬೋದು, ಕುಟುಂಬಸ್ಥರಿರ್ಬೋದು ಅಥವಾ ಊರವರಿರ್ಬೋದು, ನಿಮ್ಮ ನಿಮ್ಮ ಆ ಒಂದು ಏರಿಯಾಗಳಲ್ಲಿರುವಂತಹ ಜನರನ್ನ ನೋಟ ಮತದಾನ ಮಾಡುವುದಕ್ಕಾಗಿ ಅವರನ್ನ ಪ್ರೇರೇಪಣೆ ಮಾಡಿ. ಸೊ ಅದರಿಂದಾಗಿ ಸೌಜನ್ಯ ಪರ ಹೋರಾಟಕ್ಕೆ ಹೆಚ್ಚಿನ ಶಕ್ತಿ ಇದರಿಂದ ದೊರೆಯುತ್ತೆ. ಸೊ ಅದರಿಂದಾಗಿ ನೀವು ಮತದಾನ ಮಾಡುವುದಕ್ಕಿಂತಲೂ ಮೊದಲು ಈ ವಿಡಿಯೋನ ನೋಡುವವರಾಗಿದ್ರೆ ಖಂಡಿತವಾಗಿ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡೋಕೆ ಮರಿಬೇಡಿ. ಇವತ್ತಿನ ಎಕ್ಸಿಟ್ ಪೋಲ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.